ರೇವಣ್ಣಗೆ ಲೈಂಗಿಕ ದೌರ್ಜನ್ಯ ಕೇಸ್ ಕಂಟಕ. ಇಂದು ರೇವಣ್ಣ ಎರಡನೇ ಜಾಮೀನು ಅರ್ಜಿ ಭವಿಷ್ಯ. ಮಧ್ಯಾಹ್ನದ ಬಳಿಕ ಅರ್ಜಿ ವಿಚಾರಣೆ ಸಾಧ್ಯತೆ. ಕಾಂಗ್ರೆಸ್ ಜೆಡಿಎಸ್ ನಡುವೆ ಪೆನ್ಡ್ರೈವ್ ವಾರ್. ಎಸ್ಐಟಿಗೆ ಬೇಡ, ಸಿಬಿಐಗೆ ನೀಡಿ ಎಂದ ಜೆಡಿಎಸ್. ಸಿಬಿಐ ಏನು ಸಾಧನೆ ಮಾಡಿದೆ ಎಂದ ಕಾಂಗ್ರೆಸ್. ಆಟೋದಲ್ಲಿ ಬಂದ ಎರಡೇ ನಿಮಿಷದಲ್ಲಿ ಕೊಂದ ಅಂಜಲಿ ಹಂತಕನ ಜಾಡು ಹಿಡಿದು ಹೊರಟ ಖಾಕಿ ತಂಡ. ಹುಬ್ಬಳ್ಳಿಯಲ್ಲಿ ಸಾಲು ಸಾಲು ಕೊಲೆಗೆ ಕೇಸರಿ ಕೆಂಡ. ಬೆಂಗಳೂರಿನಲ್ಲಿ ಬೆಳ್ಳಂಬೆಳಿಗ್ಗೆ ವರುಣನ ಎಂಟ್ರಿ. ಜಿಟಿ ಜಿಟಿ ಮಳೆಗೆ ಸಿಲುಕಿ ವಾಹನ ಸವಾರರ ಪರದಾಟ. ದಿನಪೂರ್ತಿ ಕಾಡಲಿರುವ ತುಂತುರು ಹನಿ. ಭಾರಿ ಮಳೆಯಿಂದ ಗುಜರಾತ್ ಹೈದರಾಬಾದ್ ಪಂದ್ಯ ರದ್ದು. ಹದಿನೈದು ಅಂಕಗಳಿಂದ ಪ್ಲೇ ಆಫ್ ಪ್ರವೇಶಿಸಿದ ಎಸ್ಆರ್ಎಚ್. ನಾಳೆ ಚೆನ್ನೈ ಆರ್ಸಿಬಿ ನಡುವೆ ಪ್ಲೇ ಆಫ್ ಫೈಟ್.